ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಂಥನ ಸಭಾಂಗಣದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮೈತ್ರಿ ಕನ್ನಡ ಸಂಘದ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಸಾಹಿತಿ ಪ್ರೊಫೆಸರ್ ಎಲ್ ಎನ್ ಮುಕುಂದರಾಜ್, ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣ, ಉಪನ್ಯಾಸಕರುಗಳಾದ ಶಿವಪ್ರಸಾದ್, ಶ್ರೀಧರ್, ಅರುಣ್, ಕವಿತಾರವರುಗಳು ದೀಪ ಬೆಳಗಿಸುವುದರ ಮೂಲಕ ಸಂಬಂಜ ಅನ್ನೋದು ದೊಡ್ಡದು ಕಣ ಎಂಬ ಶೀರ್ಷಿಕೆಯ ಅಡಿಯಲ್ಲಿನ ಕಾಲೇಜಿನ ಕನ್ನಡ ಸಂಘವನ್ನು ಉದ್ಘಾಟಿಸಿದರು.
ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದಿಟ್ಟದು ಇಂದೆನಗೆ ಕಟ್ಟೇನೋ, ಎನ್ನೆದೆಯ ದನಿಯೇ ಋಷಿ ಮನು ನನಗೆ ನಾನು ಎಂಬ ವೀರೋಕ್ತಿಯನ್ನು ಕೊಟ್ಟಂತಹ ರಸ ಋಷಿ ಶೂದ್ರ ತಪಸ್ವಿ ರಾಷ್ಟ್ರಕವಿ ಕುವೆಂಪು ಅವರನ್ನು ಸ್ಮರಿಸುತ್ತಾ, ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಗಡಿ. ಇಂದು ನಮ್ಮ ಕಾಲೇಜಿನಲ್ಲಿ ಮೈತ್ರಿ ಕನ್ನಡ ಸಂಘದ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ನೇಹಿತರೆ, ಈ ನಮ್ಮ ಮೈತ್ರಿ ಕನ್ನಡ ಸಂಘವು ನಮ್ಮ ಪ್ರಾಂಶುಪಾಲರ ಕನಸಿನ ಕುಡಿ, ಅವರ ಕ್ರಿಯಾಶೀಲ ವ್ಯಕ್ತಿತ್ವದ ಮತ್ತು ಅರ್ಪಣಾ ಮನೋಭಾವದ ಪ್ರತೀಕ ಹಾಗೂ ನನ್ನ ಎಲ್ಲ ಅಧ್ಯಾಪಕರ ವಿಚಾರಧಾರೆಗಳ ಸಮ್ಮಿಲನ. ಈ ಆಧುನಿಕ ಮೊಬೈಲ್ ಯುಗದಲ್ಲಿ ಅನ್ಯ ಭಾಷೆಗಳ ಸತತವಾದ ದಾಳಿಯಲ್ಲಿ ಪ್ರಮುಖವಾಗಿ ಹಿಂದಿ ಹೇರಿಕೆಯು ಸದ್ದಿಲ್ಲದೆ ಸಾಂಗವಾಗಿ ನಡೆಯುತ್ತಿರುವ ವಿಷಮ ಸ್ಥಿತಿಯಲ್ಲಿ ನಮ್ಮ ಯುವ ಮನಸ್ಸುಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಕನ್ನಡ ಸಾಹಿತ್ಯದ ಅಭಿರುಚಿಯನ್ನು ಮೂಡಿಸುವ ಸಲುವಾಗಿ ಹಾಗೂ ಹೊಸ ಓದುಗರನ್ನ ಸೃಷ್ಟಿಸುವ ನಿಟ್ಟಿನಲ್ಲಿ ಸಂಬಂಜ ಅನ್ನೋದು ದೊಡ್ಡದು ಕಣ ಎಂಬ ದೇವನೂರರ ವಾಕ್ಯವನ್ನು ಧ್ಯೇಯವಾಗಿರಿಸಿಕೊಂಡು ನಮ್ಮ ಮೈತ್ರಿ ಕನ್ನಡ ಸಂಘವು ರೂಪ ತಾಳಿದೆ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಕುಲವೆನ್ನದ ಮನುಜ ಕುಲದ ಹೊಸ ನಾಡ ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಕೋಟಿ ಮನಸ್ಸಿನ ನೂರು ಕನಸಿನ, ಕೋಟಿ ಮನಸ್ಸಿನ ನೂರು ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ನಮ್ಮ ಪ್ರಿನ್ಸಿಪಾಲ್ರ ಒಂದು ಕನಸು, ಒಂದು ಮುನ್ನೋಟ, ಕನ್ನಡ ಸಂಘ ಅನ್ನೋದು ಒಂದು ಅಸ್ತಿತ್ವಕ್ಕೆ ಬರಬೇಕು ಅನ್ನೋದು ಅವರ ಬಹಳ ದಿನಗಳ ಒಂದು ಒತ್ತಾಯ, ಪ್ರೀತಿಪೂರ್ವಕವಾದಂಥ ಒಂದು ಆಗ್ರಹ. ಮತ್ತೆ ಇಲ್ಲಿ ಚರ್ಚೆ ಕೂಡ ಆಯಿತು, ಈ ಸಂಘಕ್ಕೆ ಒಂದು ಹೆಸರು ಕೊಡಬೇಕು ಅಂತ ಹೇಳಿದಾಗ ಆ ಕವಿಗಳ ಹೆಸರು, ಲೇಖಕರ ಹೆಸರು ಎಲ್ಲ ಚರ್ಚೆ ಆಗಿ ಕಡೆಯದಾಗಿ ಒಂದು ಯಾವ್ದಾದ್ರು ಒಂದು ಯುನಿಕ್ ನೇಮ್ ಅನ್ನ, ಒಂದು ಅನನ್ಯವಾದಂತ ಒಂದು ಹೆಸರನ್ನ ಇಡ್ಬೋದು ಅಂತ ಯೋಚನೆ ಮಾಡಿದಾಗ ತಕ್ಷಣಕ್ಕೆ ನನಗೆ ಉಳಿದಿದ್ದು ಮೈತ್ರಿ ಅಂತ. ಈ ಕನ್ನಡ ಸಂಘದಲ್ಲಿ ನಿಮಿತ್ತ ಮಾತ್ರವಾಗಿ ನಾನು ಸಂಚಾಲಕನಾಗಿದ್ದೀನಿ ಅಷ್ಟೇ. ನನಗೆ ಸಿಕ್ಕಿರುವಂತ ಟೀಮು, ತಂಡದ ಸದಸ್ಯರಿದಾರಲ್ಲ, ಅವರು ತುಂಬಾನೇ ಕ್ರಿಯೇಟಿವ್, ತುಂಬಾನೇ ಸೃಜನಶೀಲವಾದಂತ ಮನಸ್ಸುಳ್ಳವರು. ನಾನು ಮೈತ್ರಿ ಅಂತ ಹೇಳಿದ ತಕ್ಷಣನೇ ಎಲ್ಲರೂ ಅದನ್ನ ಒಪ್ಕೊಂಡ್ರು. ಈ ಮೈತ್ರಿ ಅನ್ನೋ ಹೆಸರು ಯಾಕೆ ಇಟ್ಟಿದ್ದು ಅಂತ ಹೇಳ್ತೀನಿ ಕೇಳಿ. ನಮ್ಮ ಮಾಗಡಿ ಕಲ್ಚರಲ್ ಸಾಂಸ್ಕೃತಿಕ ಸಮಿತಿ ಅನೇಕ ಹೆಸರನ್ನು ಮಾಡಿದೆ, ಜಿಲ್ಲಾದ್ಯಂತ ದೇಶಾದ್ಯಂತ ಕಾರ್ಯಕ್ರಮಗಳನ್ನೆಲ್ಲ ಅದು ಕೊಟ್ಟಿದೆ. ಈ ಕಲ್ಚರಲ್ ವಿಂಗ್ಗೆ ಕೆಲವೊಂದು ಮಯೂರ, ಮೃದಂಗ, ಮಧುರ ಅಂತ ಹೇಳಿ ಹಾಡು ಹೇಳೋದಕ್ಕೆ ಒಂದು ಟೀಮು ಮಧುರ, ನೃತ್ಯ ಮಾಡುವಂಥ ಟೀಮ್ಗೆ ಮಯೂರ, ಹಾಡು ಹೇಳೋದು ಮಧುರ, ಈ ತರ ಹೆಸರನ್ನ ಇಟ್ಕೊಂಡಿದ್ರು. ಮಾ ಅಂತ ಇಡ್ಬೇಕು ಅಂತ ಹೇಳಿದಾಗ ಅದು ಕಡೆಯದಾಗಿ ಮೈತ್ರಿ ಅಂತ ನಾನು ಅದನ್ನ ಹೇಳ್ದೆ, ಎಲ್ಲರೂ ಅದನ್ನ ಒಪ್ಕೊಂಡ್ರು. ಮೈತ್ರಿ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ, ಈ ಹೆಸರನ್ನು ಇಡಲಾಯ್ತು ಅಂತ ಹೇಳಿದ್ರೆ, ಬುದ್ಧನ ತತ್ವಗಳಲ್ಲಿ ಪ್ರಧಾನವಾಗಿ ಕಾಣಿಸೋದು ಮೂರು: ಪ್ರಜ್ಞೆ, ಕರುಣೆ, ಮೈತ್ರಿ ಅಂತ.
ಇವತ್ತು ನಮ್ಮ ಕಣ್ಮುಂದೆ ಇರುವಂತ ಬದುಕಿದೆಯಲ್ಲ, ಅದು ದುಃಖ ಆರದೆ ಇರುವಂತ ನೆಲ. ಬುದ್ಧನ ತತ್ವಗಳು, ಬುದ್ಧನ ಬೋಧನೆ, ಬುದ್ಧ ಹೇಳಿದಂತ ಸಿದ್ಧಾಂತ ಅಗತ್ಯ ಅಂತ ಅನ್ನಿಸ್ತು. ಅದಕ್ಕೋಸ್ಕರನೇ ಮೈತ್ರಿ ಅನ್ನೋ ಹೆಸರನ್ನ ಇಡಲಾಗಿದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಮಕ್ಕಳಿಗಾಗಿ ಕನ್ನಡದ ಪ್ರಾಚೀನ ಕಾವ್ಯಗಳನ್ನು ಪಂಪನ ಆದಿಪುರಾಣ ಇರ್ಬೋದು, ವಿಕ್ರಮಾರ್ಜುನ ವಿಜಯ ಇರ್ಬೋದು, ಜನ್ನನ ಯಶೋಧರ ಚರಿತೆ ಇರ್ಬೋದು, ರನ್ನನ ಗದಾಯುದ್ಧ ಇರ್ಬೋದು, ಹರಿಶ್ಚಂದ್ರ ಕಾವ್ಯ, ಗಿರಿಜಾ ಕಲ್ಯಾಣ, ಆಮೇಲೆ ಅನೇಕ ಹರಿಹರನ ರಗಳೆಗಳು, ಬಸವರಾಜ ದೇವರ ರಗಳೆ ಇರ್ಬೋದು, ಪ್ರಭುದೇವರ ರಗಳೆ ಇರ್ಬೋದು, ಮಹಾದೇವಿ ಅಕ್ಕನವರ ರಗಳೆ, ತುಂಬ ರಗಳೆಗಳಿದ್ದಾವೆ. ಆಮೇಲೆ ಕನಕದಾಸರ ಕೃತಿಗಳು, ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರ ಮಂಜರಿ, ಆಮೇಲೆ ಸರ್ವಜ್ಞನ ವಚನಗಳು, ಲಕ್ಷ್ಮೀಶನ ಜೈಮಿನಿ ಭಾರತ, ಇದು ಪ್ರಾಚೀನ ಕಾವ್ಯಗಳು. ಅದ್ರ ಜೊತೆಗೆ ನಮ್ಮ ಕಾಲದ ಕುವೆಂಪು ಅವರ ಮದುಮಗಳು, ಹೆಗ್ಗಡತಿ, ಮಹಾದೇವ ಅವರ ಕುಸುಮ ಬಾಧೆ, ಸಿದ್ಧಲಿಂಗಯ್ಯನವರ ಊರುಕೇರಿ, ಲಂಕೇಶರ ಮುಸ್ಸಂಜೆಯ ಕಥಾಪ್ರಸಂಗ, ಈ ಥರದ ಬಹಳ ಅದ್ಭುತವಾದ ಕೃತಿಗಳು ಯಾವ್ಯಾವಿದ್ದಾವೆ. ಅದು ಸಾಮಾನ್ಯವಾಗಿ ಹೊಸಗನ್ನಡ ಆದರೆ ಪರವಾಗಿಲ್ಲ, ನೀವು ಒಂದು ಪ್ರಾಯಕ್ಕೆ ಬರ್ತಿದ್ದಾಗೆ ಓದಕ್ಕೆ ಶುರು ಮಾಡ್ತೀರಿ. ಆದರೆ ಹಳಗನ್ನಡವನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಇಟ್ಟಿದ್ದಾರೆ ಎನ್ನುವ ಸಂಕಟದ ಕಾರಣಕ್ಕಾಗಿ ಓದ್ತಾ ಇರ್ತೀರಿ. ಪರೀಕ್ಷೆಗೆ ಬರೀಬೇಕಲ್ವಾ, ಅದಕ್ಕೋಸ್ಕರ ಓದ್ತಾ ಇರ್ತೀರಿ. ಅದಾದಮೇಲೆ ಪಂಪನ್ನ ಮುಚ್ಚಿಟ್ಬಿಡ್ತೀರಿ. ಅದರಲ್ಲೂ ಟೆಕ್ಸ್ಟ್ ಬುಕ್ಕಲ್ಲಿ ಪಂಪನ ಯಾವುದೋ ಒಂದು ಪ್ಯಾಸೇಜನ್ನು ಇಟ್ಟಿರ್ತಾರೆ, ಒಂದು ನಾಲ್ಕು ಕಂದ ಪದ್ಯಗಳು ಇವೆಲ್ಲ ಇರ್ತವೆ. ಅದನ್ನಷ್ಟೇ ಮೇಷ್ಟ್ರು ಪಾಠ ಮಾಡ್ತಾರೆ, ಅದನ್ನು ಕೇಳಿಸ್ಕೊಂಡು ಪರೀಕ್ಷೆಗೆ ಉತ್ತರ ಬರೀತೀರಿ. ಆದರೆ ಪಂಪನಂತ ಒಬ್ಬ ಪ್ರಾಚೀನ ಕವಿ ಇದನ್ನಲ್ಲ, ಅದನ್ನ ಕನ್ನಡದ ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಯೂ ಓದಲೇಬೇಕಾಗಿರುವಂಥ ಮಹಾಕಾವ್ಯಗಳು ಆ ಎರಡೂ ಕಾವ್ಯಗಳು. ಓದಕ್ಕೆ ಹೋದ್ರೆ ನಿಮ್ಗೆ ಏನಾಗುತ್ತೆ ಸರ್, ಅದು ಹಳಗನ್ನಡದಲ್ಲಿದೆ, ಓದಕ್ಕಾಗಲ್ಲ ಅಂತೀರಿ. ಓದಲ್ಲ, ಪುಸ್ತಕ ಓದಲ್ಲ ಅಂತ ನಿಮ್ಮನ್ನ ಬೈತಾ ಕೂತ್ರೆ ಆಗಲ್ಲ. ಇದಕ್ಕೆ ಕಾರಣ ನೀವಲ್ಲ, ಯಾಕೆಂದ್ರೆ ನಿಮ್ಮ ರಕ್ತದೊಳಗೆ ಓದುವ ಹವ್ಯಾಸವೇ ಇಲ್ಲ.
ನೀವು ಯಾವಾಗಲೂ ನಮ್ಮ ಜನ ಪರಿಶ್ರಮ ಜೀವಿಗಳು, ಶ್ರಮ ಪಡ್ತಾರೆ. ಶ್ರಮಕ್ಕೆ ಅವರಿಗೆ ಬಹಳ ದೊಡ್ಡ ರೆಸ್ಪೆಕ್ಟು. ದುಡಿಯೋದ್ರ ಬಗ್ಗೆ ಶ್ರಮ ಪಡೋದ್ರು ಶ್ರಮಜೀವಿಗಳು. ಬುದ್ಧಿಯನ್ನು ಬಳಸೋದು ಅವರಿಗೆ ಗೊತ್ತಿಲ್ಲ. ಆಮೇಲೆ ಸೊಪ್ಪು ಸೇದೆ ಬೆಳ್ಕೊಂತಾರೆ. ಬೆಳೆದು ಬೆಂಗಳೂರಿಗೆ ಬಹಳ ದೊಡ್ಡ ಮಾರ್ಕೆಟನ್ನು, ತರಕಾರಿ ಮಾರ್ಕೆಟನ್ನು ಒದಗಿಸ್ತಿದ್ದವರು ಮಾಗಡಿ ಜನ, ಮಾಗಡಿಯ ರೈತರು. ಅಂದರೆ ಈ ಮಾಗಡಿಯ ಇದ್ರೊಳಗನೆ ಹೇಗೆ ಇದೆಲ್ಲ ಕಣಿವೆಗಳ ನಾಡು, ಕಣಿವೆಗಳ ಗುಡ್ಡ ತಗ್ಗು ಇವೆಲ್ಲ ಇರೋ ಪ್ರದೇಶ. ಇಲ್ಲಿ ಸಾವಂತದುರ್ಗ ಇದೆ, ಅಲ್ಲಿ ಯಾವುದೋ ಬೆಟ್ಟ ಇದೆ, ಮುಂದಕ್ಕೆ ಯಾವುದೋ ಬೆಟ್ಟ ಇದೆ, ಹಿಂಗೆ ಈ ಥರದ ಕಣಿವೆಗಳು, ನದಿಗಳು ಇವೆಲ್ಲ ಹರಿಯುವಂಥ ಬಹಳ ಅದ್ಭುತವಾದಂಥ ಭೂಮಿ ಇದು ಮಾಗಡಿ. ಈ ಭೂಮಿಯಲ್ಲಿ ಹುಟ್ಟಿರುವ ನೀವೆಲ್ಲರೂ ಭಾಗ್ಯವಂತರು. ನೋಡಿ ಹೆಂಗಿದೆ ಅಂತಂದ್ರೆ, ಮಾಗಡಿಯಲ್ಲಿ ಅನೇಕ ಕೆಂಪೇಗೌಡರ ಕಾಲದ ಸ್ಮಾರಕಗಳಿದ್ದಾವೆ, ಅದನ್ನು ಯಾರೂ ಕಾಪಾಡಲಿಲ್ಲ ಅಂತ ಮಾರಣ್ಣ ಹೇಳಿದ್ರು. ಕಾಪಾಡಲ್ಲ, ನಮಗೆ ಇತಿಹಾಸದ ಪ್ರಜ್ಞೆ ಆಗಲಿ, ಇತಿಹಾಸದ ಬಗ್ಗೆ ಪ್ರೀತಿ ಆಗಲಿ, ರೆಸ್ಪೆಕ್ಟ್ ಆಗಲಿ ಏನು, ಅದಕ್ಕೆ ನಾವು ನಾಶ ಆಗ್ತಾ ಇರೋದು. ನಮ್ಮಲ್ಲಿ ಯಾವಾಗ ಚರಿತ್ರೆಯ ಮೈಮರೆವು ಬರುತ್ತದೋ ಅಥವಾ ಚಾರಿತ್ರಿಕ ವಿಸ್ಮೃತಿ ಆವರಿಸ್ಕೊಳ್ಳುತ್ತೋ ಆಗ ನಮಗೆ ಭವಿಷ್ಯವೇ ಕತ್ತಲಾಗಿ ಹೋಗುತ್ತೆ. ಯಾರಿಗೆ ಚಾರಿತ್ರಿಕ ಪ್ರಜ್ಞೆ ಚೆನ್ನಾಗಿರುತ್ತೋ, ನಿನ್ನೆ ಏನಾಗಿದೆ, ನನ್ನ ದೇಶ ಏನಾಗಿತ್ತು, ನನ್ನ ರಾಜ್ಯ ಏನಾಗಿತ್ತು, ನನ್ನ ಭಾಷೆ ಏನಾಗಿತ್ತು, ನನ್ನ ಊರೇನಾಗಿತ್ತು, ನನ್ನ ಕುಟುಂಬ ಏನಾಗಿತ್ತು, ವೈಯಕ್ತಿಕವಾಗಿ ನಾನು ಏನಾಗಿದ್ದೆ ಅನ್ನೋದು ಇದೆಯಲ್ಲ ನಿನ್ನೆ, ಅದನ್ನು ಇವತ್ತು ಮರೆತು ಅಂತಂದ್ರೆ ನಾಳೆ ನಮಗೆ ಭವಿಷ್ಯ ಇರೋದಿಲ್ಲ. ನಾವು ಯಾವಾಗಲೂ ವರ್ತಮಾನದಲ್ಲಿ ನಿಂತು ಭೂತದ ನೆನಪುಗಳನ್ನು ಸದಾಕಾಲ ಇಟ್ಕೊಂಡು ಭವಿಷ್ಯವನ್ನು ಕಟ್ಟಬೇಕಾಗಿದೆ. ಇದು ಬಹಳ ಮುಖ್ಯವಾದದ್ದು. ಮಾಗಡಿಯಲ್ಲಿ ಬೆಂಗಳೂರು ಕೆಂಪೇಗೌಡರ ವಂಶಸ್ಥ, ಬಹುಶಃ ಕೆಂಪವೀರಪ್ಪಗೌಡ ಅಂತ ಇರಬೇಕು, ಹದಿನೇಳನೇ ಶತಮಾನ, ಹದಿನಾರನೇ ಶತಮಾನ, ರಾಜ ಒಡೆಯರು ಮೈಸೂರು ಯದುಕುಲದ ರಾಜ ರಾಜ ಒಡೆಯರ್, ಇಲ್ಲಿ ಕೆಂಪವೀರಪ್ಪಗೌಡ. ಇವ್ರಿಗೂ ವಿಜಯನಗರದ ಶ್ರೀರಂಗರಾಯನಿಗೂ ಒಂದು ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಕೆಂಪೇಗೌಡ ಗೆಲ್ಲೋದು. ಆದರೆ ಆ ಆತ ಅಲ್ಲಿ ಹೋಗೋದ್ರೊಳಗಡೆ ಎಲ್ಲೋ ಮಲಗ್ಬಿಟ್ಟು, ಚನ್ನಪಟ್ಟಣದಲ್ಲೋ ಎಲ್ಲೋ ಮಲಗ್ಬಿಟ್ಟು ರಾಜ ಒಡೆಯರ್ ಬಂದು ಇದನ್ನ ಅರೆಸ್ಟ್ ಮಾಡಿ ಕಬ್ಬಾಳದುರ್ಗದಲ್ಲಿ ಸೆರೆ ಇಟ್ಬಿಡ್ತಾರೆ. ಇದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಿದ್ರೆ, ಇಲ್ಲಿ ಒಂದು ದೇವಾಲಯ ಇದೆ, ಇಲ್ಲಿ ಪಕ್ಕದಲ್ಲೇ ಇದೆ ದೇವ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ವೈದಿಕರ ದೇವಾಲಯ, ಬ್ರಾಹ್ಮಣರದು. ಇಲ್ಲಿ ಯಾವಾಗಲೂ ಬ್ರಾಹ್ಮಣರೇ ಅಲ್ಲಿ ಅರ್ಚಕರು, ಈಗಲೂ ಅವರೇ ಇರ್ತಾರೆ. ಒಬ್ಬ ಜಂಗಮನಿಗೆ, ಲಿಂಗಾಯತರವನಿಗೆ ಬಂದು ಬಹಳ ಬೇಜಾರಾಗ್ಬಿಡುತ್ತೆ, ಏನ್ರಿ ಬ್ರಾಹ್ಮಣರ ದೇವಸ್ಥಾನ ಇದೆ, ನಮ್ಗೆ ಲಿಂಗಾಯತರಿಗೆ ಇಲ್ವಲ್ಲ. ಆಗ ಕೆಂಪ ವೀರಪ್ಪ ಗೌಡ್ರ ಹತ್ರ ಬಂದು, ಸ್ವಾಮಿ ಸ್ವಾಮಿ ನಮ್ಗೊಂದು ದೇವಸ್ಥಾನ ಕಟ್ಸ್ಕೊಡಿ. ಅವಾಗ ಅವ್ರು ಏನ್ ಮಾಡ್ತಾರೆ, ಆ ಕಲಿಯಕ್ಕೆ ಹೋಗೋ ದಾರಿ ಒಳಗೆ ಒಂದು ಸೋಮನಾಥ ದೇವಾಲಯ ಅಂತ ಇದೆ ಗೊತ್ತಾ, ಅದು ಸೋಮೇಶ್ವರ ದೇವಾಲಯ, ಅದನ್ನ ಕಟ್ಟಿಸ್ತಾರೆ. ಇವ್ರಿಗೆ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಇವ್ರೇನ್ ಮಾಡ್ತಾರೆ, ಇಲ್ಲೇ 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 ನಾವೇ ದೇವಸ್ಥಾನ ಕಟ್ಕೊಂಡು ನಾವೇ ಇವರು ಅಂತ ಮೆರಿತಾ ಇದ್ದೋ, ಈ ಇವನು ಯಾರೋ ಜಂಗಮನಿಗೆ ಬೇರೆ ಈ ಕೆಂಪೇಗೌಡ ಕಟ್ಟಿಸ್ಕೊಟ್ಬಿಟ್ರಲ್ಲ ಅಂತ ಹೋಗಿ ಕೆಂಪೇಗೌಡನ ವಿರುದ್ಧ ಚಾಡಿ ಹೇಳಿ ರಾಜ ಒಡೆಯರಿಗೆ ಕೆಂಪೇಗೌಡರನ್ನ ಸೋಲುವ ಹಾಗೆ, ಸಾಯುವ ಹಾಗೆ, ಸೆರೆ ಸಿಕ್ಕುವ ಹಾಗೆ ಮಾಡಿದ್ದವರು ಇವರು. ಈ ಚರಿತ್ರೆಯನ್ನ ಹೆಂಗಪ್ಪ ಹೇಳೋದು ನಾವು? ಯಾರು ಓದ್ಬೇಕಲ್ವ ನೀವು? ನಿಮ್ಮೂರಿನ ಚರಿತ್ರೆ ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಒಬ್ಬ ದೊರೆಯನ್ನ ನಾಶ ಮಾಡೋದಕ್ಕೆ ಹಿಂಗೆ ಯಾರೋ ಪುರೋಹಿತರು ಕಾರಣ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾವೇನ್ ಮಾಡೋದು? ಯಾರು ಬಂದು ಹೇಳ್ತಾರೆ ನಿಮ್ಗೆ ನಿಮ್ಮ ನೆಲದ ಕಥೆಯನ್ನ ನೀವು ಕೆದಕಬೇಕು? ಹಾಗೆ ಕೆದಕಿದಾಗ ಮಾತ್ರ ನಿಮಗೆ ಬಹಳ ಸುಂದರವಾದಂಥ ಜೀವನ ಅನ್ನೋದನ್ನ ಕಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅಕಸ್ಮಾತ್ ಮೈ ಮರೆತ್ರೆ ಮತ್ತೆ ಅವ್ರೇನ್ ಮಾಡ್ತಾರೆ, ನಿಮ್ಮ ತಾತ ಮುತ್ತಾತನ ಕಾಲಕ್ಕೆ ನಿಮ್ಮನ್ನ ನಿಮ್ಮ ಮಕ್ಕಳನ್ನ ತಗೊಂಡೋಗ್ಬಿಡ್ತಾರೆ. ಈಗಾಗಲೇ ಅವರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಒಂದು ಸಂವಿಧಾನ, ಅವ್ರದೇ ಆದಂತ ಒಂದು ಸಂವಿಧಾನ ರೆಡಿ ಮಾಡಿ ಇಟ್ಕೊಂಡಿದ್ದಾರಂತೆ. ಅದು ಇವ್ರು ಸಂವಿಧಾನವನ್ನ ಬದಲಾಯಿಸ್ತೀವಿ ಬದಲಾಯಿಸ್ತೀವಿ ಅಂತ ಹೇಳ್ತಾ ಇರೋದು ಇನ್ಯಾವ ಬೇರೆ ಸಂವಿಧಾನ ತರೋದಕ್ಕೆ ಅಂತ. ಏನ್ ಸಂವಿಧಾನ ಇರ್ಬೋದು ಅದು? ಎರಡ್ ಸಾವಿರ ವರ್ಷ ಈ ದೇಶದಲ್ಲಿ ಇತ್ತಲ್ಲ ಸಂವಿಧಾನ, ಮನುಧರ್ಮಶಾಸ್ತ್ರ, ಅದೇ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸರಿಯಾಗಿ ಓದಿ ಅವ್ರು ಹೇಳ್ತಾರೆ, ಹಿಂದೂ ಧರ್ಮ ಅಂತ ಇದೆಯಲ್ಲಪ್ಪ, ಗೊತ್ತಾ ನಮ್ಗೆ? ಹಿಂದೂ ಧರ್ಮ ಅಂತ ಇದೆಯಲ್ಲ, ಅದು ಧರ್ಮ ಅಲ್ಲ, ಅದು ವೈದಿಕರ ಕಾನೂನುಗಳು. ಬಾಬಾ ಸಾಹೇಬ್ ಹೇಳೋದು ಹಿಂದೂ ಧರ್ಮ ಧರ್ಮ ಅಲ್ಲ, ಅದು ಕಾನೂನು. ಅರ್ಥ ಆಯ್ತಾ? ಅದೇ ಕಾನೂನನ್ನೇ ಮತ್ತೆ ತರಬೇಕು ಅಂತ ಅವರು ನಿಮ್ಮ ಮತಗಳನ್ನು ತಗೊಳ್ತಾ, ನಿಮ್ ತಲೆ ತುಂಬ್ತಾ ಇದಾರೆ, ನಾವು ಹಿಂದೂಗಳಂದ್ರೆ ಹಂಗೆ, ಹಿಂದೂಗಳಂದ್ರೆ ಹಿಂಗೆ ಅಂತ. ಇದನ್ನು ನಾವು ಅಜ್ಞಾನಿಗಳ ತರ ನಂಬೋದಿದೆಯಲ್ಲ, ಇದು ನಮಗ್ ನಾವೇ ಶೂಲಕ್ಕೆ ಏರಿಸ್ಕೊಂಡಾಗೆ ಅಲ್ವಾ? ಇದನ್ನ ಯೋಚನೆ ಮಾಡ್ಬೇಕಲ್ವಾ ನಾವು? ನಾವು ಬದುಕ್ಬೇಕು ತಾನೇ. ನಮ್ ಜನ ಚೆನ್ನಾಗಿ, ನಮ್ಮ ಅಜ್ಜ ಅಜ್ಜಿಗೆ ಇಲ್ದಲೇ ಇರೋ ಸುಖ, ವಿದ್ಯೆ, ಬುದ್ಧಿ, ಉದ್ಯೋಗ ಎಲ್ಲ ನಮಗ್ ಸಿಗ್ತಾ ಇದೆಯಲ್ಲಪ್ಪ, ಇದನ್ನ ಕಾಪಾಡ್ಕೋಬೇಕೋ ಬೇಡವ ನಾವು? ಅವರು ಹಾಗೆ ಆಗಿದ್ರೆ ಎರಡು ಸಾವಿರ ವರ್ಷದಿಂದ ನಮ್ಮ ತಾತ ಮುತ್ತಾತದಿಂದಲೂ ಹಿಂಗೆ ಬೆಳೆಸಬೇಕಾಗಿತ್ತು. ಒಂದರ್ಥ ಮಾಡ್ಕೊಳ್ಳಿ, ನಮಗೆ ನಿಜವಾದ ದೈವಗಳು ಯಾರು ಅಂದ್ರೆ ಬುದ್ಧ, ಕರುಣೆಯನ್ನ ಹೇಳ್ಕೊಟ್ಟ ಮಹಾ ಮಾನವ, ಇಡೀ ಜಗತ್ತಿಗೆ ಬೇಕಾದಂತ ಮಹಾಮಾನವ. ಎಲ್ಲ ಕಡೆ ಬುದ್ಧನ ಧರ್ಮ ಹೋಗಿದೆ. ಗಮನಿಸಿ ನೀವು, ನಮ್ಮ ದೇಶದಲ್ಲಿ ಹುಟ್ಟಿದ ಬುದ್ಧ ಧರ್ಮ ಅಲ್ಲಿ ಹೊರಟೋಗಿದೆ. ಆದರೆ ನೀವು ಗಮನಿಸಿ, ಚೀನಾ ದೇಶದಲ್ಲಿ ಬೌದ್ಧ ಧರ್ಮ ಇದೆ, ಜಪಾನ್ ದೇಶದಲ್ಲಿದೆ. ನೀವು ಎಲ್ಲೆಲ್ಲಿ ಬುದ್ಧ ಧರ್ಮ ಇದೆಯಲ್ಲೋ ಆ ದೇಶಗಳೆಲ್ಲವೂ ಪ್ರಗತಿಯ ಕಡೆಗೆ ಹೋಗ್ತಾ ಇದ್ದಾವೆ, ಬುದ್ಧಿವಂತಿಕೆಯ ಕಡೆಗೆ ಹೋಗ್ತಾ ಇದ್ದಾವೆ. ಬುದ್ಧನನ್ನ ಕಳ್ಕೊಂಡಿರೋ ನಾವು ದಡ್ಡರಾಗ್ತಾ ಇದ್ದೀವಿ.
ಇದು ಬ- ಬುದ್ಧ ಬೇಕು ನಮಗಾಗಿ, ಮತ್ತು ನಮ್ಮ ನೆಲದ ಬಸವಣ್ಣ ಬೇಕು. ಬಸವಣ್ಣನಂತ ಬಹಳ ದೊಡ್ಡ ಮನುಷ್ಯ ಈ ಜಗತ್ತಿನಲ್ಲಿ ಎಲ್ಲೂ ಹುಡುಕಿದ್ರು ನಮಗೆ ಸಿಗೋದಿಲ್ಲ. ನಮಗೆ ಅಹಿಂಸೆಯ ದಾರಿಯಲ್ಲಿ ಸ್ವಾತಂತ್ರ್ಯ ತಂದುಕೊಟ್ಟಂತ ಗಾಂಧಿಯ ವಿಚಾರಗಳು ಅಷ್ಟೇ ಮುಖ್ಯ, ಬಾಬಾ ಸಾಹೇಬರ ವಿಚಾರಗಳು ನಮಗೆ ಬೇಕಾಗಿದೆ. ಇದೆಲ್ಲ ಆಗಲ್ಲ ಕಣಪ್ಪ, ಇವರೆಲ್ಲ ಎಲ್ಲೆಲ್ಲೋ ಗಾಂಧಿ ಗುಜರಾತ್, ಬಾಬಾ ಸಾಹೇಬರು ಮಹಾರಾಷ್ಟ್ರ, ಇಡೀ ದೇಶವನ್ನ ವ್ಯಾಪಿಸ್ಕೊಂಡವ್ರು ಅವರು. ಆದ್ರೆ ಹಂಗೆ ಹೇಳೋದಾದ್ರೆ ನೀವು ಯಾರು ಬೇಡಪ್ಪ, ಇಬ್ಬರನ್ನ ಇಟ್ಕೊಳ್ಳಿ, ಒಬ್ಬ ಬಸವಣ್ಣ, ಒಬ್ಬ ಕುವೆಂಪು. ಒಬ್ಬ ಕುವೆಂಪು ಬರೆದಿರೋ ಚಿಂತನೆಗಳು, ಆ ಸಾಹಿತ್ಯ ಕೃತಿಗಳಿದಾವಲ್ಲ, ಅದನ್ನ ಓದಿ ಅರಗಿಸ್ಕೊಂಡ್ರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಬಹುಶಃ ನಿಮ್ಮ ಈ ಕನ್ನಡ ಸಂಘದಲ್ಲಿ ಈ ಓದುವ ಪರಂಪರೆ ಶುರುವಾಗಬೇಕಾಗಿದೆ. ಹಗಲು ರಾತ್ರಿ ಓದಿ ವಿದ್ಯಾರ್ಥಿಗಳೇ, ಯಾಕೆ ಅಂತಂದ್ರೆ ನಿಮ್ಮ ಭವಿಷ್ಯ ಇದು. ನೀವು ಓದೋದ್ರಿಂದ ನನಗೇನು ಲಾಭ ಇಲ್ಲ, ನಿಮ್ಮ ಪ್ರಿನ್ಸಿಪಾಲ್ರಿಗೂ ಲಾಭ ಇಲ್ಲ, ನಿಮ್ಮ ಮೇಷ್ಟ್ರಿಗೂ ಲಾಭ ಇಲ್ಲ. ಪಾಸಾದ್ರಿ ಅಂತ ಒಂದ್ ದಿವಸ ಪಾಸಾದಾಗ ಅವ್ರು ಒಂದು ಸ್ವೀಟ್ ತಂದು ಕೊಡ್ಬೋದು ಅಷ್ಟೇ ಹೊರತು ಇನ್ನೇನಾದ್ರೂ ಕೊಡ್ತೀರಾ? ಓದಿದ್ರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಿಮ್ಮ ಮನೆ ಚೆನ್ನಾಗಿರುತ್ತೆ.
ಅದು ಕಾಲೇಜಿನ ಒಂದು ಮತ್ತೊಂದು ಶ್ರೇಷ್ಠ ಸಾಧನೆಯಾಗಿ ಹೊರಹೊಮ್ಮುತ್ತೆ ಅಂತ ಭಾವಿಸ್ತಾ, ಮೈತ್ರಿ ಸಂಘದ ಆಶಯ ಒಳ್ಳೆಯದಾಗಿದೆ. ಅದಕ್ಕೆ ಕಾರಣೀಕರ್ತರಾದಂಥ ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ವಂದಿಸಿ, ಇದು ಭವಿಷ್ಯದಲ್ಲಿ ಇದು ಉಜ್ವಲವಾಗಿ ಬೆಳೆದು ನಮ್ಮ ಕಾಲೇಜಿನ ಹೆಮ್ಮೆ ಇನ್ನು ಎತ್ತರಕ್ಕೆ ಬೆಳೆಯಲಿ ಅಂತ ಹೇಳ್ತಾ,
ನಾವು ಈ ಕನ್ನಡ ಸಂಘದ ಉದ್ಘಾಟನೆಗೆ ಸಾಕಷ್ಟು ಅವಕಾಶಗಳು ನಮಗೆ ಬೇರೆ ಬೇರೆ ಕಡೆ, ನಾನು ಹೋದ ಕಡೆ ಎಲ್ಲ ಕೂಡ ಅಲ್ಲಿ ಇದ್ದು, ನಾಡಿನ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಕನ್ನಡ ಸಂಘದ ಚಟುವಟಿಕೆಗಳು ಗರಿಗೆದರಿದು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಸಂಬಂಧಪಟ್ಟ ಕೆಲವೊಂದು ವಿಚಾರಗಳನ್ನು ಕುರಿತು ಅಧ್ಯಯನ ಮಾಡಬೇಕಾದಾಗ, ಅದರ ಬಗ್ಗೆ ಏನಾದರೂ ಕೂಡ ಮಾತನಾಡಬೇಕಾದಾಗ, ಇಂಥ ಒಂದು ಸಂಘ ಈ ಕಾಲೇಜಲ್ಲೂ ಕೂಡ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಆರಂಭದಲ್ಲೇ ಬಂದಾಗ ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಇಂಥ ಒಂದು ಸಂಘವನ್ನು ನಾವು ಈ ಕಾಲೇಜನ್ನು ಕೂಡ ಉದ್ಘಾಟನೆ ಮಾಡ್ಬೇಕಂತ ನಾವೆಲ್ಲ ಯೋಚನೆ ಮಾಡಬೇಕಾದಾಗ ನಮಗೆ ಆರಂಭದಲ್ಲಿ ಸಿಕ್ಕಿ ನಮಗೆ ನೆನಪಿಗೆ ಬಂದಿದ್ದು ಮುಕುಂದರಾಜ್ ಸರ್. ಯಾಕಂದರೆ ನಾನು ಸುಮಾರು ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಕೆ ಆರ್ ಪುರಂ ಕಾಲೇಜಿಗೆ ಕೋಲಾರದ ವರ್ಗಾವಣೆಯಾಗಿ ಬಂದಾಗ ಆ ಭಾಗದಲ್ಲಿ ಎಲ್ಲ ಕಡೆಯೂ ಕೂಡ ಹೆಸರು ಮುಕುಂದರಾಜ್ ಸರ್ ಹೆಸರು ಇತ್ತು. ಆ ಸಮಯದಲ್ಲಿ ಅಲ್ಲೇ ಪಕ್ಕದ ಪಿ ಯು ಕಾಲೇಜಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ನಾವು ಯಾವತ್ತೂ ಕೂಡ ಅಲ್ಲಿ ಹೋದ್ರು ಕೂಡ ಅವರು ಚೇರಲ್ಲಿ ಕೂತ್ಕೊಳ್ಳೋಕೆ ಜನರು ಬಿಡ್ತಾ ಇರಲಿಲ್ಲ. ಸಾಹಿತ್ಯ ಹಿತಾಸಕ್ತಿಯ ಹಿತಾಸಕ್ತಿಯ ಯಾವುದೇ ಚಟುವಟಿಕೆಗಳು ಸುತ್ತಮುತ್ತ ಇದ್ದರು ಕೂಡ ಅವ್ರನ್ನ ಬಿಡದೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು. ನಮ್ಗೆ ಕಾಲೇಜು ಕೂಡ ಯಾವತ್ತೂ ಆದ್ರೂ ಕೂಡ ಅವ್ರನ್ನ ಕರೆಸ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಸಲ ನಾವು ಪ್ರಯತ್ನ ಪಟ್ಟರು ನಮಗೆ ಸಿಗ್ಲೇ ಇಲ್ಲ. ಅವರ ಪರಮಶಿಷ್ಯ ಒಬ್ಬರು ಸಿ ಮುನಿಕೃಷ್ಣ ಅಂದ್ಬಿಟ್ಟು ನಮ್ಮ ಕಾಲೇಜಿಗೆ ಅವ್ರು ಬಂದರು. ಆ ಏನೇ ಇದ್ರು ಕೂಡ ನಾನು ಈ ಸಮಯದಲ್ಲಿ ನಾನು ಮೇಷ ಕರ್ಕೊಂಡು ಬಂದೇ ಬರ್ತೀನಿ ಅಂದೇಳಿ ಕರ್ಕೊಂಡ್ಬಂದರು. ಅವತ್ತು ಅವರು ನಮ್ಮಲ್ಲಿ ಕಾಲೇಜ್ ಇನಾಗ್ರಲ್ ಫಂಕ್ಷನ್ ಮಾತಾಡತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅಧ್ಯಾಪಕರು, ವಿದ್ಯಾರ್ಥಿಗಳು ಬಹಳ ತುಂಬ ಆಸಕ್ತಿಯಿಂದ ಕೇಳಿದರು. ನಾವೆಲ್ಲ ಕೂಡ ಅವತ್ತೇ ಅವರು ಶಿಷ್ಯರಾಗಿ ನಾವು ಮಾರ್ಪಟ್ಟಿವಿ. ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಡೋ ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ ಆನಂದಮಯ ಈ ಜಗಹೃದಯ. ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ, ಸೂರ್ಯನು ಬರೀ ರವಿಯಲ್ಲವೋ ಆ ಭ್ರಾಂತಿಯ ಮಾಡು ಆನಂದಮಯ ಈ ಜಗಹೃದಯ. ಏತಕ್ಕೆ ಭಯ ಮಾಡೋ, ಏತಕ್ಕೆ ಭಯ ಮಾಡೋ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.